ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಫ್ರೈಡೇ. ಸೊ ಬರೋದು ಲೇಟ್ ಆಯಿತು, ಹನ್ನೊಂದುವರೆ ಆಗೋಯಿತು. ಸೊ ಫ್ರೈಡೇ ಅಲ್ವಾ? ಸೊ ಅದಕ್ಕೋಸ್ಕರ. ಸೊ ಇಲ್ಲೂ ಸಹ ಮನೆ ಹತ್ರ ಬಿಟ್ಟಿರುವಂಥ ಒಂದು ಪುಟ್ಟ ಹೂವನ್ನು ಕಿತ್ಕೊಂಬಂದು ಪೂಜೆ ಮಾಡಿ ದೀಪ ಅಂಟಿಸಿದ್ದಾಯಿತು. ಸೊ ಮಷಿನ್ ಸೌಂಡ್ ಕೇಳ್ತಾ ಇರ್ಬೋದು. ಆಲ್ರೆಡಿ ಸೌಂಡ್ ಮಷಿನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಅಂತಂದರೆ, ಈ ಒಂದು ಈ ವೀಕ್ ಫುಲ್ಲು ಹೆಂಗಾಗ್ಬಿಟ್ಟೈತೆ ಅಂತಂದರೆ, ನಿಜವಾಗ್ಲೂ ಮನೇಲಿ ಒಂದು ನೈಟ್ ಒಂದು ತ್ರೀ ಫೋರ್ ಅವರ್ ಮಲ್ಗಕ್ಕೆ ಮಾತ್ರ ಹೋಗ್ತೀವಿ. ಅಷ್ಟು ಬಿಟ್ಟರೆ ಅಡುಗೆ ಮಾಡ್ಕೊಂಡು ಕೆಳಗಡೆ ಬಂದರೆ ಮತ್ತೆ ನೈಟೇ ಹೋಗೋದು, ಆ ಥರ ಆಗಿದೆ. ನಿಜವಾಗ್ಲೂ ಇಷ್ಟೊಂದು ಆರ್ಡ್ರ್ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಮನೆಯಲ್ಲೇ ನಾವು ಮೇಲೆ ಮನೆ, ಕೆಳಗಡೆ ಶಾಪು ಇಟ್ಕೊಂಡಿದ್ದಾಗ ಇಷ್ಟೊಂದು ಪ್ರೆಷರ್ ಇರ್ತಾ ಇರಲಿಲ್ಲ ನಮಗೆ. ಯಾಕಂದರೆ ನೈಟು ಮಾಡ್ತಾಯಿದ್ವಿ, ಡೇನು ಮಾಡ್ತಾಯಿದ್ವಿ. ಬಟ್ ನವೀನ್ ಅವ್ರಿಗೆ ಈ ಶಾಪಲ್ಲಿ ಅಷ್ಟೊಂದು ಕಂಫರ್ಟಬಲ್ ಇಲ್ಲ ವರ್ಕ್ ಮಾಡಲಿಕ್ಕೆ. ಸೊ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನಿದ್ದೆನೇ ಕರೆಕ್ಟಾಗಿ ಆಗ್ತಾಯಿಲ್ಲ. ಒಂದು ಫುಲ್ಲು ಡಾರ್ಕ್ ಸರ್ಕಲ್, ಫುಲ್ಲು ಕಣ್ಸುತ್ತ ಡಾರ್ಕ್ ಸರ್ಕಲ್ಸು, ಅದನ್ನು ಕ್ಯೂರ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ಇವಾಗ ಹಿಂದೆ ಇಡೋಕ್ಕಾಗೋದಿಲ್ಲ. So almost shop full fill ಆಗಿದೆ. ಕೆಳಗಡೆ ಕವರ್ಗಳೆಲ್ಲನೂ ಅಲ್ಲಲ್ಲೇ ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲ ಅಲ್ಲಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ. Cover cover, bag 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 ತಂದು ತಂದು ಕೊಟ್ಟೋಗ್ತಾರೆ. ಮತ್ತೊಂದು ವೆಡ್ಡಿಂಗ್ ಆರ್ಡ್ರು ಅದೊಂದಿದೆ. ಮತ್ತು ವೆಡ್ ಫುಲ್ಲು ಬ್ರೈಡಲ್ ಡಿಸೈನ್ಸು. ನಿಜವಾಗ್ಲೂ ಡಿಸೈನ್ ಮಾತ್ರ ಅಲ್ಟಿಮೇಟ್ ಸೂಪರಾಗಿ ಸೆಲೆಕ್ಟ್ ಮಾಡಿಕೊಟ್ಟೋಗಿದ್ದಾರೆ. ಫುಲ್ ಫೈನಲೈಸ್ ಆಗಿದೆ. ಬಟ್ ವರ್ಕ್ ಸ್ಟಾರ್ಟ್ ಮಾಡಬೇಕು, ಮೆಟೀರಿಯಲ್ ತರಬೇಕು. ಅವ್ರ ಹತ್ರ ಅಡ್ವಾನ್ಸ್ ಪೇ ಮಾಡಿಸ್ಕೊಂಡು ಮೆಟೀರಿಯಲ್ನ ತರಬೇಕು ಸ್ವಲ್ಪ. ಯಾಕಂದರೆ ಜಾಸ್ತಿ ವರ್ಕ್ ಇದೆ, ಜಾಸ್ತಿ ಮೆಟೀರಿಯಲ್ ಬೇಕು. ನನಗೇನಂದರೆ ಮೆಟೀರಿಯಲ್ನ ಸ್ಟಾಕ್ ಇಟ್ಕೊಳಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವು ಏನಾಗ್ಬಿಡುತ್ತೆ ಅಂತಂದರೆ, ಸ್ವಲ್ಪ ಏನಾದರೂ ಡ್ಯಾಮೇಜ್ ಆದ್ರೂ ಮತ್ತೆ ಅದು ಯೂಸ್ ಆಗಲ್ಲ. ಈ ಜರ್ದೋಸಿ, ಸ್ಪ್ರಿಂಗ್ ಅದೆಲ್ಲನೂ ಸಹ ನಮಗೇನು ಯೂಸ್ ಆಗಲ್ಲ ಹ್ಯಾಂಡ್ ವರ್ಕಿಗೆ. ಸೊ ಅದಕ್ಕೋಸ್ಕರ ಯಾವಾಗ ಯಾವಾಗ ಆರ್ಡ್ರ್ ಬರುತ್ತೋ ಆವಾಗ ಮಾತ್ರ ನಾನು ಮಟೀರಿಯಲ್ನ ತರಿಸ್ಕೊಳ್ತೀನಿ. ಸೊ ಆಲ್ಮೋಸ್ಟ್ ಒಂದಷ್ಟು ಒಂದು ಎರಡು ಮೂರು ನಾಲ್ಕೈದು ಏನು ಏನಿಲ್ಲ ಅಂದ್ರೂ ಒಂದು ಐದಾರು ಬ್ಲೌಸಿಗೆ ಆಗಷ್ಟು ಸ್ಟಾಕ್ ಇಟ್ಕೊಂಡಿರ್ತೀನಿ. ಬಟ್ ಸ್ವಲ್ಪ ಯೂನಿಕ್ ಆಗಿರೋಂತಹ ಐಟಮ್ಗಳನ್ನ ನಾನು ಮುಂಚೆನೇ ಯಾವುದನ್ನು ತರಿಸಿ ಇಟ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ. ಸೊ ಬನ್ನಿ, ಇವತ್ತಿನ ವೀಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಹೆಂಗೆ ಹೋಗುತ್ತೆ ಅಂತ ಏನು ಗೊತ್ತಿಲ್ಲ. ಎಷ್ಟು ವರ್ಕ್ ಆಗುತ್ತೆ, ಎಷ್ಟು ಸ್ಟಿಚ್ ಮಾಡ್ತೀನಿ, ಯಾವ ಥರ ಇದೆ, ಫುಲ್ ಕಂಪ್ಲೀಟಾಗಿ ಇವತ್ತಿನ ದಿನದ್ದೇನಿದೆ ಫುಲ್ ವೀಡಿಯೋ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, three sixty five days challenge ತೊಗೊಳ್ಬೇಕು ಅಂತ ಇದ್ದೀನಿ. ಹಂಗಾರು ತೊಗೊಂಡಾಗ ಪ್ರಾಪರಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಏನೋ ಅಂತ ಹೇಳಿಬಿಟ್ಟು ಇದನ್ನು ಪ್ರಾಂಪ್ಟಾಗಿ ನಾನು ಫುಲ್ಲು ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ ಹೇಳಬೇಕಂತಂದರೆ. ಸೊ ಅದಕ್ಕೋಸ್ಕರ ಅವತ್ತಿನ ದಿನ ಏನಿರುತ್ತೆ, ಏನು ವರ್ಕ್ ಮಾಡ್ತೀನಿ, ನನ್ನ ದಿನ ಹೇಗಿರುತ್ತೆ, ಸೊ ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ತಿಂಡಿನೂ ಸಹ ಸ್ವಲ್ಪ ಮಾಡಿ ತಿನ್ಕೊಂಡು ಬಂದ್ವಿ. ಸೊ ಏನು ರೆಸಿಪಿ ಮಾಡಿದ್ದೆ ಅದನ್ನು ಕೂಡ ಇದೇ ವಿಡಿಯೋದಲ್ಲಿನೇ ಶೇರ್ ಮಾಡ್ತೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ.
ಇಲ್ಲಿ ನಾನು ವೆಜಿಟೇಬಲ್ ಪಲಾವ್ನ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನನ್ನ ಮನೇಲಿ ಏನಿರುತ್ತೋ ಎಲ್ಲ ತರಕಾರಿನೂ ಸಹ ಬಳಸ್ಕೊತೀನಿ, ಇಷ್ಟೇ ಅಷ್ಟೇ ಅಂತ ಏನೂ ಇಲ್ಲ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಲು ಗರಂ ಮಸಾಲ ಏನು ಸ್ಪೈಸಸ್ ಇರುತ್ತೋ ಅಷ್ಟನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ, ಲವಂಗ, ಚಕ್ಕೆ ಮತ್ತು ಮೆಣಸು, ಚಕ್ರ ಮೊಗ್ಗು, ಅನಾನಸ್ ಹೂವು, ಏನು ಗರಂ ಮಸಾಲ ಐಟಮ್ ಏನಿರುತ್ತೋ ಸೊ ಎಲ್ಲನೂ ಸಹ ನಾನು ಜಸ್ಟ್ ಒಗ್ಗರಣೆಗೇ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ಮಸಾಲ ಆಗಲಿ ಪೌಡರ್ನಾಗಲಿ ರುಬ್ಕೊಳ್ತಾ ಇಲ್ಲ. ಮೈಲ್ಡಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಒಂದೆರಡು ಪಲಾವ್ ಎಲೆನೇ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನ ಹಾಕ್ಕೊಂಡು ಅದು ಸ್ವಲ್ಪ ಅದು ಸ್ಮೆಲ್ ಬರೋವರೆಗೂ ಬಿಟ್ಕೊಂಡ್ಬಿಡ್ತೀನಿ. ಸೊ ಅದಾದಮೇಲೆ ಸ್ವಲ್ಪ ಈರುಳ್ಳಿನ ಹಚ್ಕೊಂಡಿದ್ದೀನಿ. ಇಲ್ಲ ಅರ್ಧ ಈರುಳ್ಳಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಏನು ರೆಸಿಪಿ ಅಂತಲೂ ನೆಕ್ಸ್ಟ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಾತ್ರ ನಾನು ಈರುಳ್ಳಿನ ಬಾಡಿಸ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ತರಕಾರಿಗಳನ್ನ ಯಾವುದೇ ಆಗಲಿ ಫುಲ್ಲು ಬೇಯಿಸೋದಿಲ್ಲ, ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ತೀನಿ. ಫುಲ್ ಬೇಯಿಸಿದರೆ ಅದರಲ್ಲಿ ಏನಿರುತ್ತೆ ತಿನ್ನೋದಕ್ಕೆ. ಸೊ ಅದಾದಮೇಲೆ ಇಲ್ಲಿ ಕ್ಯಾರೆಟು, ಬೀನ್ಸು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಯಾಕೆಂದರೆ ಚಿನ್ನಿಮಾನು ಊಟ ಮಾಡ್ತಾಳೆ, ಸೊ ಕಲರ್ಫುಲ್ಲಾಗಿದ್ದರೆ ಅವಳು ಕೂಡ ತಿನ್ಕೊಂಡ್ಬಿಡ್ತಾಳೆ, ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಬೆಂದ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಅದಾದಮೇಲೆ ಇಲ್ಲಿ ನಾನು ಯಾ ಸಬ್ಬಕ್ಕಿ ಸೊಪ್ಪು ಇತ್ತು, ಹಾಗೆ ಮೆಂತ್ಯ ಸೊಪ್ಪಿತ್ತು, ಆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗ ಹೇಳಿದ್ನಲ್ಲ, ಆಲ್ಮೋಸ್ಟ್ ಏನು ತರಕಾರಿ ಇರುತ್ತೋ ಎಲ್ಲನೂ ಸಹ ಆ್ಯಡ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಲಾಸ್ಟಿಗೆ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆ ಅಂತಂದರೆ ಟೊಮೆಟೊ ಫುಲ್ ಪೀಲ್ ಆಗಿಬಿಡುತ್ತೆ, ಎಲ್ಲ ಮಿಕ್ಸಪ್ ಆಗಿಬಿಡುತ್ತೆ ಅಂತ. ಸ್ವಲ್ಪ ಕರ್ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿನ ಸಹ ಹಂಗೆ ಕೈಯಲ್ಲಿ ಉಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಕಸ್ತೂರಿ ಮೇಥಿ ಹಾಕಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಟೇಸ್ಟ್ ವೈಸ್ ಆದ್ರೂ ಅಷ್ಟೇ. ಸೊ ಇಲ್ಲಿ ನಾನು ಒಂದು ಕಾಲು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ತರಕಾರಿನೇ ಜಾಸ್ತಿ ಇದೆ, ಅದಕ್ಕೋಸ್ಕರ ಮೂರು ಗ್ಲಾಸ್ ತೊಗೊಂಡಿದ್ದೀನಿ ನೀರು. ಸ್ವಲ್ಪ ಇದಕ್ಕೆ ನಾನು ಪಲಾವ್ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ಹಾಗೆ ಸ್ವಲ್ಪ ಚಿಟಿಕೆಯಷ್ಟು, ಕಾಲು ಟೀ ಸ್ಪೂನಷ್ಟು ಮಾತ್ರ ನಾನು ಅರಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಒಂದು ಕುದಿ ಬರೋವರೆಗೂ ಬಿಟ್ಬಿಟ್ಟು ನೀಟಾಗಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಆಯಿತು. ಇಲ್ಲಿ ಅಕ್ಕಿ ಮೊದಲೇ ನೆನೆಸಿ ಇಟ್ಕೊಂಡಿದ್ದೆ ನಾನು. ಸೊ ತುಂಬ ಹೊತ್ತು ಕೂಡ ಬೇಡ, ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಅಕ್ಕಿನ ನೆನೆಸಿ ಇಟ್ಕೊಂಡ್ರೆ ಸಾಕು. ಇದು ಅಕ್ಕಿ ಏನಾಗ್ಬಿಟ್ಟಿತ್ತಂದರೆ ಸ್ಟೋರ್ ಅಕ್ಕಿನೇ, ಬಟ್ ಹೊಸ ಅಕ್ಕಿ ಅನಿಸುತ್ತೆ, ಅನ್ನ ಸ್ವಲ್ಪ ಮೆತ್ತ ಮೆತ್ತಗಾಗೋ ಥರ ಅನ್ನಿಸ್ತಾ ಇತ್ತು. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟು ಲೈಟಾಗಿ ಒಂದು ಕುದಿ ಬರೋವರೆಗೂ ಬಿಡಬೇಕು ಅಷ್ಟೇ. ಯಾಕೆಂದರೆ ಅನ್ನ ಸ್ವಲ್ಪ ಬಿಡಿ ಬಿಡಿಯಾಗುತ್ತೆ, ಹಾಗೆ ತರಕಾರಿ ಎಲ್ಲನೂ ಸಹ ನೀಟಾಗಿ ಮಿಕ್ಸಪ್ ಆಗುತ್ತೆ. ನಾ ಮತ್ತೆ ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ ಆ ಥರ. ಅದಕ್ಕೋಸ್ಕರ ಒಂದು ಲೈಟಾಗಿ ಕುದಿ ಬರೋವರೆಗೂ ಬಿಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಸೊ ಚಿಕ್ಕ ಚಿಕ್ಕದಾಗಿ ಬೇಗ ಬೇಗ ವಿಷಲ್ ಹೊಡಿತಾವಂದರೆ ಒಂದು ಮೂರು ವಿಷಲ್ ಹೊಡೆಸ್ಕೊಳ್ಳಿ. ಸೊ ನಾನು ದೊಡ್ಡ ಕುಕ್ಕರಲ್ಲೇ ಮಾಡ್ಕೊಂಡಿದ್ದೆ, ಸ್ವಲ್ಪ ಲೇಟಾಗಿ ಹೊಡೆಯುತ್ತೆ ಇದು ವಿಷಲ್ಲು, ಅದಕ್ಕೋಸ್ಕರ ನಾನು ಎರಡು ವಿಷಲ್ ಹೊಡೆಸ್ಕೊಂಡೆ ಅಷ್ಟೇ. ಸೊ ಟೇಸ್ಟ್ ವೈಸ್ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಪಕ್ಕದಲ್ಲಿ ಸ್ವಲ್ಪ ರಾತ್ರಿ ಅಭಿನೂ ಬರ್ತಾನೆ ಅಂತ ಹೇಳ್ಬಿಟ್ಟು ಊಟಕ್ಕೆ ಅನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೆ. ಬಟ್ ಅವನು ಅಲ್ಲೇ ಆಫೀಸಲ್ಲೇ ಊಟ ಮಾಡ್ಕೊಂಡು ಬಂದಿದ್ದ. ಸೊ ಅದರಿಂದನೇ ಈಗ ಒಂದು ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದರಿಂದ ವಡೆ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲ ನಾನು ಏನು ರೈಸ್ ಇತ್ತಲ್ಲ ಮಾಡಿರೋ ಅಂಥದ್ದು, ಅದನ್ನು ಏನು ಎಷ್ಟಿತ್ತು ಸೊ ಅಷ್ಟನ್ನು ಸಹ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ನುಣ್ಣಗೆ ಮಾಡ್ಕೊಬೇಕು ಮಿಕ್ಸು, ತರಿ ತರಿಯಾಗಿ ಕೂಡ ಇರಬಾರ್ದು, ಫುಲ್ಲು ಗ್ರೈಂಡ್ ಮಾಡ್ಕೊಬೇಕು. ಒಂದು ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡಿಕೊಂಡ್ರೂ ಸಾಕು. ಸೊ ಇಲ್ಲಿ ನೋಡ್ಬೋದು ಕಾಲು ಬೌಲಷ್ಟು ನನಗೆ ಸಿಕ್ಕಿದೆ ಮಿಕ್ಸ್ ಮಾಡಿರೋವಂಥದ್ದು. ಇದಕ್ಕೀಗ ನಾವು ಬೋಂಡಾಗೆ ಯಾವ ಥರ ಈರುಳ್ಳಿನ ಹಚ್ಕೊತೀವೋ ಉದ್ದುದ್ದಾಗೆ, ಸೊ ಅದೇ ಥರನೇ ನಾನು ಕೂಡ ಹಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಕ್ಯಾರೆಟ್ ತುರಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಹಾಗೆ ಇಲ್ಲಿ ಸ್ವಲ್ಪ ಒಂದು ಚಿಕ್ಕ ಬೌಲಷ್ಟು ನಾನು ಕ್ಯಾರೆಟ್ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಎರಡು ಸ್ಪೂನಷ್ಟು ಮಾತ್ರ ಮೈದಾ ಹಿಟ್ಟನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಇದಕ್ಕೆ ನೆಕ್ಸ್ಟು ಬಂದುಬಿಟ್ಟು ಸ್ವಲ್ಪನೇ ಸ್ವಲ್ಪ ನಾನು ಒಂದು ಮುಷ್ಟಿ ಆಗುವಷ್ಟು ನಾನು ಸಹ ಸಬ್ಬಕ್ಕಿ ಸೊಪ್ಪನ್ನು ತಗೊಳ್ತಾ ಇದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟು, ಟೇಸ್ಟ್ ವೈಸ್ ಆದ್ರೂ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ ಮನೆಯಲ್ಲಿ, ಟೇಸ್ಟ್ ವೈಸ್ ಆದ್ರೂ ಅಷ್ಟೇ. ಸೊ ಮತ್ತು ಇಲ್ಲಿ ಕರ್ಬೇವು ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಬೋಂಡಾಗೆ ಎಲ್ಲರೂ ಹಾಕ್ತಾರೆ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಗೆ ಕೈಯಲ್ಲಿ ಉಜ್ಕೊಂಡು ಹಾಕ್ತಾಯಿದ್ದೀನಿ. ನೀವು ಜೀರಾ ಪೌಡರು ಸಹ ಆ್ಯಡ್ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಯಾವುದೇ ರೀತಿಯಾಗಿ ಸೋಡಾನ ಆ್ಯಡ್ ಮಾಡ್ತಾ ಇಲ್ಲ, ಆದಷ್ಟು ಅವಾಯ್ಡ್ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಸಹ ಮನೇಲಿ ಗ್ಯಾಸ್ಟ್ರಿಕ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಸೋಡಾ ಏನು ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆದ್ರೂ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ.
ಅದಾದಮೇಲೆ ನಾವೇನು ಅಕ್ಕಿ ತೊಗೊಂಡಿದ್ವಲ್ಲ, ಸಾರಿ ರೈಸ್ ಮಿಕ್ಸ್ ತೊಗೊಂಡಿದ್ದೀವಲ್ಲ, ಅದು ಕಾಲು ಭಾಗದಷ್ಟು ಮಾತ್ರನೇ ನೀವು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟು ಇಲ್ಲ ಅಂತಂದ್ರೂ ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಆ್ಯಡ್ ಮಾಡಿಕೊಂಡ್ರೂ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಚಿರೋಟಿ ರವೆನ ಆ್ಯಡ್ ಮಾಡ್ಕೊಂಡಿಲ್ಲ, ಸೊ ಕಡಲೆ ಹಿಟ್ಟನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀರು ಹಾಕದೇ ಇರೋ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಅಕ್ಕಿ ಹಿಟ್ಟಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿರ್ತೀವಿ. ಸೊ ನೋಡ್ತಾ ಇರ್ಬೋದು ಮಿಕ್ಸು ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಇದಾದಮೇಲೆ ಒಂದೊಂದೇ ನಾವೇನು ಮಾಡಿದ್ವಲ್ಲ ರೈಸು ವೆಜಿಟೇಬಲ್ ಪಲಾವ್ ತುಂಬಾ ಚೆನ್ನಾಗಾಗಿತ್ತು ನಿಜವಾಗ್ಲೂ. ಮೈಲ್ಡಾಗಿತ್ತು ಟೇಸ್ಟ್ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನಾನು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಖಾರ ಬೇಕು ಅನ್ನೋರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಬೋದು. ಅಲ್ಲೇ ಸ್ಪೈಸಸಲ್ಲೇ ಆಲ್ಮೋಸ್ಟ್ ಖಾರ ಬಿಟ್ಕೊಂಡಿರುತ್ತೆ. ಮತ್ತು ಪಲಾವ್ ಪೌಡರ್ ಅದು ಸ್ವಲ್ಪ ಖಾರ ಇರುತ್ತೆ. ನಮ್ಮ ಮನೇಲಿ ಯಾರೂ ಜಾಸ್ತಿ ಖಾರ ತಿನ್ನಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ನಾನು ಪಕ್ಕದಲ್ಲಿ ಎಲೆಕ್ಟ್ರಿಕ್ ಸ್ಟವಲ್ಲಿ ನಾನು ಆಯಿಲ್ನ ಬಿಸಿ ಮಾಡಿಕೊಂಡು ಆಲ್ರೆಡಿ ಒಂದು ಬೈಟ್ ಆಯಿತು ತಿಂದಿದ್ದು, ತುಂಬಾ ಟೇಸ್ಟಿಯಾಗಿತ್ತು. ಸೊ ಅದು ಕಂಪ್ಲೀಟ್ ಆಗೋವರೆಗೂ ವೆಯ್ಟ್ ಮಾಡೋಕ್ಕಾಗಲಿಲ್ಲ ನಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿ ಕೈಯಲ್ಲೇ ವಡೆನ ತಟ್ಕೊಂಡಂಗೆ ತಟ್ಕೊಂಡ್ಬಿಟ್ಟು ಆ ಥರ ಬಿಟ್ಕೊಳ್ಬೇಕು ಎಣ್ಣೆಯಲ್ಲಿ. ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಕೂಡ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಸೊ ಅರ್ಜೆಂಟಾಗಿ ಬೇಕು ಅಂದರೆ ಇದು ಬೇಗ ಬೇಗ ಆಗಿಬಿಡುತ್ತೆ. ಏನು ಅದೇ ಇಡಬೇಕು ಇದೇ ಇಡಬೇಕು ಅಂತ ಏನಿಲ್ಲ. ಇದು ಯಾವುದೇ ರೀತಿಯಾಗಿ ವಿಡಿಯೋ ಅದು ಇದು ನೋಡ್ಕೊಂಡು ಮಾಡಿದ್ದಲ್ಲ, ನಂದು ಓನ್ ರೆಸಿಪಿ ಇದು. ನನಗೆ ಏನು ತಿಳಿಯುತ್ತೋ ಅದನ್ನು ಮಾಡಿದ್ದೀನಿ ಅಷ್ಟೇ. ಸೊ ಅಡುಗೆ ಆದ್ರೂ ಅಷ್ಟೇ, ಇಂಥ ಅಡುಗೆಗೆ ಇಂಥದ್ದೇ ಐಟಮ್ ಹಾಕಬೇಕು, ಇಷ್ಟೇ ಕ್ವಾಂಟಿಟಿ ಹಾಕಬೇಕು ಅಂತ ಏನೂ ಇಲ್ಲ ನನಗೆ. ನನಗೆ ಹೆಂಗೆ ತಿಳಿಯುತ್ತೋ ಹಾಗೆ ಅಡುಗೆ ಮಾಡಿ ಎತ್ತಿಡ್ತೀನಿ. ನಮ್ಮ ಮನೇಲಾದ್ರೂ ಅಷ್ಟೇ, ಇದೇ ಥರ ಅಡುಗೆ ಬೇಕು ನನಗೆ, ಇಂಥದ್ದೇ ಬೇಕು ಅಂತ ಕೇಳೋರು ಯಾರೂ ಇಲ್ಲ. ಸೊ ಮಾಡಿಟ್ಟಿದ್ದನ್ನು ತಿಂದ್ಬಿಟ್ಟು ಅಚ್ಚುಕಟ್ಟಾಗಿ ಎದ್ದೋಗ್ತಾರೆ. ಸೊ ಆ ಥರ ರಿಕ್ವೈರ್ಮೆಂಟ್ ಇರೋರು ಸಹ ನಮ್ಮ ಮನೇಲಿ ಯಾರೂ ಇಲ್ಲ. ಸೊ ಇರೋದಂದರೆ ಅಜ್ಜಿ ಒಂದೇ, ಏನು ಮಾಡಬೇಕು ಅಂತ ಕೇಳಿದ್ರೆ ಅವ್ರು ಇಂಥದ್ದು ಮಾಡು ಅಂತ ಹೇಳ್ತಾರೆ, ಅದೊಂದೇ ಇರೋದು. ಸೊ ಆದ್ರೂ ಅಜ್ಜಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಅವ್ರನ್ನೂ ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ನಾಳೆ. ಸೊ ನೋಡೋದು ಅಪಾಯಿಂಟ್ಮೆಂಟು ಎಷ್ಟು ಗಂಟೆಗೆ ಸಿಗುತ್ತೆ ಅಂತ ನೋಡಿಬಿಟ್ಟು ಕರ್ಕೊಂಡು ಹೋಗಬೇಕು. ನೋಡ್ತಾ ಇರ್ಬೋದು, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು ಮೇಲ್ಗಡೆಯಿಂದ, ಒಳಗಡೆಯಿಂದ ತುಂಬ ಸಾಫ್ಟಾಗಿರುತ್ತೆ. ಸೊ ನೀವು ಕೂಡ ಒಂದ್ಸಲ ಮನೇಲಿ ಮಾಡಿಕೊಂಡು ನೋಡಿ. ಅದಾದಮೇಲೆ ಇದು ನಿನ್ನೆನೇ ತೋರಿಸಿದ್ದೆ ಡಿಸೈನು ಹಳೆ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ಸ್ಟಿಚ್ ಆಗಿರಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಇದು ನಾನು ಬಾಲ್ ಚೈನ್ ಹಾಕಿರಲಿಲ್ಲ, ಹಾಗೇ ಕೊಟ್ಬಿಟ್ಟಿದ್ದೆ. ಅರ್ಜೆಂಟ್ ಇದೆ ಅಂತ ಹೇಳ್ಬಿಟ್ಟು ನೀವು ಫಸ್ಟ್ ಸ್ಟಿಚ್ ಮಾಡಿಸ್ಕೊಂಡು ಬನ್ನಿ, ನಾನು ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಸೊ ಸ್ಟಿಚ್ ಮಾಡಿಸ್ಕೊಂಡು ಬಂದಿದ್ದರು. ಇದು ಆ್ಯಕ್ಚುಲಿ ಬೇರೆ ಕಡೆ ಸ್ಟಿಚ್ ಮಾಡಿಸಿರೋದು. ಸೊ ಬಾಲ್ ಚೈನ್ ಮಾತ್ರನೇ ಹಾಕಿದ್ದೀನಿ. ಸ್ಟಿಚ್ ಆದಮೇಲೆ ಸಹ ನಾವು ಬಾಲ್ ಚೈನ್ ಸ್ಟೋನ್ ಚೈನ್ನ ಆ್ಯಡ್ ಮಾಡ್ಬೋದು. ಇಲ್ಲಿ ಬಾಲ್ ಚೈನ್ ಮಾತ್ರನೇ ಹಾಕಿರೋವಂಥದ್ದು ನೋಡ್ತಾ ಇರ್ಬೋದು.
ನನಗೆ ಡಿಸೈನ್ ತುಂಬಾ ಇಷ್ಟ ಆಯಿತು ಹೇಳಬೇಕು ಅಂತಂದರೆ. ಅದಾದಮೇಲೆ ಸ್ಲೀವ್ಸಲ್ಲಿ ಅವರು ಸೆಂಟ್ರಲ್ ಒಂದು ಲೈನ್ ಕೊಡಿ ಅಂತ ಮಾತ್ರ ಹೇಳಿದರು. ಬಟ್ ತುಂಬಾ ಗ್ಯಾಪ್ ಇತ್ತು, ಸೆಂಟ್ರಲ್ ಕೊಟ್ಟರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ. ಸೊ ಕೆಳಗಡೆ ಆಪೋಸಿಟ್ ಬಾರ್ಡ್ರನ್ನ ಕೊಟ್ಟಿದ್ದೀನಿ ಅಷ್ಟೇ. ಫ್ರಂಟು ನಾರ್ಮಲ್ಲು ಯೂನೆಕ್ಕೇ ನೋಡ್ತಾ ಇರ್ಬೋದು. ಮತ್ತು ಈ ಒಂದು ಡಿಸೈನು ಏನು ನವಿಲಿಂದ ಎಲೆ ಬರುತ್ತಲ್ಲ ಪುಕ್ಕ, ಸೊ ಆ ಥರ ಇತ್ತು ಇದು ಡಿಸೈನು. ಅವರೇ ಇದು ಓನಾಗೆ ಸೆಲೆಕ್ಟ್ ಮಾಡಿ ಕೊಟ್ಟಿರೋವಂಥದ್ದು ಕಸ್ಟಮರ್, ನಾವೇನು ಓನಾಗಿ ಸೆಲೆಕ್ಟ್ ಮಾಡಿರೋವಂಥದ್ದಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು ಹೇಳಬೇಕು ಅಂತಂದರೆ. ನೀವು ನಾನು ಏನು ತೋರಿಸ್ತೀನಲ್ಲ ಆ ಡಿಸೈನ್ ಬೇಕು ಅನ್ನೋದಾದರೆ ಸ್ಕ್ರೀನ್ಶಾಟ್ ತೆಗೆದು ಎತ್ತಿಟ್ಕೊಂಡು ನಮಗೆ ಡಿಸೈನ್ ಬೇಕು ಅಂದರೆ ನಾವು ಕಳಿಸಿ ಕೊಡ್ತೀವಿ. ಫಿಫ್ಟಿ ರುಪೀಸ್ಗೆ ಒಂದು ಡಿಸೈನ್ ಸಿಗುತ್ತೆ ನಿಮಗೆ. ಈಗ ಹೆಂಗೆ ಮಾಡ್ತಾರೆ ಅಂತಂದರೆ, ಅಕ್ಕ ಮೊನ್ನೆ ಹಾಕಿದ್ರಲ್ಲ ಆ ವಿಡಿಯೋದಲ್ಲಿ ಪಿಂಕ್ ಬ್ಲೌಸ್ ಡಿಸೈನ್ ಬೇಕಿತ್ತು ಅಂತಾರೆ. ಸೊ ನಾನಲ್ಲಿ ಮೂರು ಪಿಂಕ್ ಬ್ಲೌಸ್ ಹಾಕಿರ್ತೀನಿ, ನಾನು ಯಾವ ಪಿಂಕ್ ಬ್ಲೌಸ್ ಅಂತ ಕಳ್ಸೋಣ. ಸೊ ದಯವಿಟ್ಟು ನೀವೇನಾದರೂ ಡಿಸೈನ್ ಪರ್ಚೇಸ್ ಮಾಡಬೇಕು ಅಂತಂದರೆ ನೀವೇನು ಡಿಸೈನ್ ಕೇಳ್ತೀರ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಇಲ್ಲಾಂದರೆ ನಮ್ಮ ಹತ್ರ ಇರೋವಂತಹ ಡಿಸೈನ್ನ ಕಳಿಸ್ಕೊಡ್ತೀವಿ, ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಲೀವ್ಸ್ಗೆ ಈ ಥರ ಬಾರ್ಡರ್ ಲೈನ್ನ ಕೊಟ್ಟಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಬುಟ್ಟನ ಕೊಟ್ಟಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿದೆ ಡಿಸೈನು, ಸ್ಟಿಚ್ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಪರ್ಸ್ನಲಿ ಹೇಳಬೇಕಂದ್ರೆ. ಆ್ಯಕ್ಚುಲಿ ಇದು ಟೈಲರ್ದು, ತುಂಬಾ ಇಷ್ಟಪಟ್ಟರು ಅವರು. ಅದಾದಮೇಲೆ ಇದು ಚಿಕ್ಕ ಮಷಿನಲ್ಲಿ ಹಾಕಿರೋಂತಹ ಡಿಸೈನು. ಸೊ ನಾನು ಹಿಂದಿನ ವೀಡಿಯೋದಲ್ಲಿ ಏನು ಅಂತಂದರೆ ವರ್ಕ್ ಮಾಡ್ತಾ ಇರೋದನ್ನು ತೋರಿಸ್ತಾ ಇದೆ, ಚಿಕ್ಕ ಮಷಿನಲ್ಲಿ ಹಾಕ್ತಾ ಇರೋದು ಅಂತ ಹೇಳ್ಬಿಟ್ಟು. ಸೊ ಫಿನಿಶಿಂಗ್ ಯಾವುದೇ ರೀತಿಯಾಗಿ ಚೇಂಜಸ್ ಬರಲ್ಲ. ಹಾಗೆ ಒಬ್ಬರು ನಿನ್ನೆ ಹಾಕಿದಂತಹ ವೀಡಿಯೋಗೆ ಕಮೆಂಟ್ ಮಾಡಿದರು, ಜರಿ ಥ್ರೆಡ್ ಯೂಸ್ ಮಾಡ್ಬೋದಂತೇನೋ ಕಮೆಂಟ್ ಮಾಡಿದರು. ಅದ್ರ ಕೆಳಗಡೆ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ಜರಿ ಥ್ರೆಡ್ನ ಯೂಸ್ ಮಾಡಬಾರ್ದು, ಮಷಿನ್ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು. ಯಾರು ಕಮೆಂಟ್ ಮಾಡಿದ್ರಲ್ಲ ಅವ್ರಿಗೆ ಹೇಳ್ತಾ ಇರೋದು, ನೀವು ಎಷ್ಟು ದಿನಕ್ಕೆ ಒಂದ್ಸಲಿ ಮಷಿನ್ನ ಸರ್ವಿಸ್ ಮಾಡಿಸ್ತೀರಾ ಅಂತ ಫಸ್ಟ್ ಹೇಳಿ, ಆಮೇಲೆ ಮಷಿನ್ ಕೆಟ್ಟೋಗುತ್ತೋ ಇಲ್ವ ಅಂತ ನಾನು ಹೇಳ್ತೀನಿ. ಮಷೀನು ನಾವು ಎಷ್ಟು ಚೆನ್ನಾಗಿ ನೋಡ್ಕೊತೀವೋ ಅದು ಕೂಡ ಅಷ್ಟೇ ಚೆನ್ನಾಗೆ ಬಾಳಿಕೆ ಬರುತ್ತೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಜರಿ ಥ್ರೆಡನ್ನು ಯಾಕೆ ಯೂಸ್ ಮಾಡಬಾರ್ದು, ಎಲ್ಲ ಮಷಿನ್ಗೂ ಯೂಸ್ ಮಾಡ್ಬೋದು. ಸೊ ಅವ್ರು ಹೇಳ್ತಾರೆ ಯೂಸ್ ಮಾಡಬಾರ್ದು. ನಾನು ಕೂಡ ಮಷಿನ್ ತೊಗೊಂಡು ಸಿಕ್ಸ್ ಮಂತ್ ಆಗೋವರೆಗೂ ಎಲ್ಲೂ ಸಹ ಯೂಸ್ ಮಾಡಿಲ್ಲ. ಸೊ ಜರಿ ಥ್ರೆಡ್ಡು ಯೂಸ್ ಮಾಡೋರು ಚಿಕ್ಕ ಮಷಿನ್ಗೆ ಫೈವ್ ಫಿಫ್ಟಿ ಈ ಮಷಿನ್ಗಾಗಿರ್ಬೋದು, ಫೋರ್ ಫಿಫ್ಟಿ ಈ ಮಷಿನ್ಗಾಗಿರ್ಬೋದು. ಟೆನ್ಷನ್ ಅಂತ ಬರುತ್ತಲ್ಲ, ಅಲ್ಲಿ ನೀವು ಕಮ್ಮಿ ಅಥವಾ ಜಾಸ್ತಿ ಮಾಡಿಕೊಂಡು, ಸಾರಿ ಕಮ್ಮಿ ಒಂದಕ್ಕೆ ಇಟ್ಕೊಂಡು ಜರಿ ಥ್ರೆಡ್ನ ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ. ನಾನು ಕೂಡ ಯೂಸ್ ಮಾಡಿದ್ದೀನಿ. ಸೊ ಇದು ಕೂಡ ಹಳೆ ಡಿಸೈನ್ನ ಆಲ್ರೆಡಿ ತೋರಿಸಿದ್ದೆ. ಇದಕ್ಕೂ ಸಮೇತ ಬಾಲ್ ಚೈನ್ ಹಾಕಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ಬಾಲ್ ಚೈನ್ ಹಾಕಿ ಕೊಟ್ಟಿದ್ದೀನಿ. ಇನ್ನೇನು ಫಿನಿಶ್ ಆಯಿತು ಇವರವೆಲ್ಲನೂ ಸಹ ಬ್ಲೌಸು. ಈ ಡಿಸೈನ್ ಬೇಕು ಅಂದರೆ ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಈ ಡಿಸೈನ್ ಕೂಡ ಸಿಗುತ್ತೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬ thanks.